ಯಾರು ಲೈವಲ್ಲಿದ್ದೀರಾ, ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. ಹಲೋ, ಯಾರು ಲೈವಲ್ಲಿದ್ದೀರಾ, ದಯವಿಟ್ಟು ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಪರಿಸರದ ಕತೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಪ್ರಕೃತಿ ಮತ್ತು ಪರಿಸರದ ಬಗ್ಗೆ ಅವರಿಗಿದ್ದಂತಹ ಕುತೂಹಲ, ಹಾಗೆ ಅಲ್ಲಿ ಅವರು ಅನುಭವಿಸಿದಂತಹ ಪ್ರತಿಯೊಂದು ಚಿತ್ರಣಗಳನ್ನ ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಯ್ ಹೇಮು, ಆಯ್ತಾ ಊಟ? ಏನು ಮಾಡ್ತಿದ್ಯಾ?
ಓಕೆ, ಡ್ಯೂಟಿ ಸ್ಟಾರ್ಟಾ? ಮಳೆ ಇದೆಯಾ ಊರಲ್ಲಿ? ಊಟ ಆಯಿತಾ? ಏನು ಸಾರು, ಏನು ಸ್ಪೆಷಲು? 30 minute. Okay okay, ಬರುತ್ತೆ. ಮಳೆ ಮೋಡ ಆಗಿದೆಯಾ? ಯಾರು ಲೈವಲ್ಲಿದ್ದೀರಾ ದಯವಿಟ್ಟು ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಪೂರ್ಣಚಂದ್ರ ತೇಜಸ್ವಿಯವರ ಪರಿಸರದ ಕತೆ, ಇದರಲ್ಲಿ ಮೊದಲನೇ ಒಂದು ಅವರ ಅನುಭವನ ಇದರಲ್ಲಿ ನಾನು ಹೇಳ್ತೀನಿ. ಹೋಟೆಲ್ ಫ್ಯಾಮಿಲಿ ಊರಿಗೆ ಹೋದರು. ಓಕೆ, ಸೂಪರ್, ಜಾಲಿ ಜಾಲಿನಾ? ಹಾಯ್ ಜಿಲೇಬಿ ಸರ್, ಹೇಗಿದ್ದೀರಾ? ಊಟ ಆಯಿತಾ ನಿಮ್ಮದು? ಸೊ ಪೂರ್ಣಚಂದ್ರ ತೇಜಸ್ವಿಯವ್ರ ಹತ್ರ ಒಂದು ನಾಯಿ ಇತ್ತು, ಅದರ ಹೆಸರು ಕಿವಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅದು ಸ್ಪ್ಯಾನಿಯಲ್ ಜಾತಿ ನಾಯಿ. ಸೊ ಅದ್ರ ಕಿವಿ ಹೆಂಗಿತ್ತು ಅಂದರೆ ಅರ್ಧ ಅಡಿಗಿಂತ ಉದ್ದ ಇತ್ತು, ಅಂದರೆ ಇಳೆ ಬಿದ್ದಿತ್ತು. ಹಾಗಾಗಿ ಅದನ್ನು ಅವರು ಕಿವಿ ಅಂತಲೇ ಕರಿತಾಯಿದ್ರು. ಕಿವಿ ಉದ್ದ ಇರೋದ್ರಿಂದ ಕಿವಿ ಅಂತ ಕರಿತಿದ್ರು. Nice to meet you again, thank you sir. So Poornachandra ತೇಜಸ್ವಿಯವರು ಹೊಸದಾಗಿ ತೋಟ ತಗೊಂಡಿದ್ರು. ಅವರು ಶಿಕಾರಿ ಮಾಡ್ತಾಯಿದ್ರು. ಅದರ ಒಂದು ಚಿತ್ರಣನ ನಿಮಗೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. Had lunch, what special today sis? ನಮಗೆ ಸೊಪ್ಪು ಸಾರು ಅನ್ನ ಸರ್. ನಿಮಗೇನು ಸ್ಪೆಷಲ್ ಇವತ್ತು? ಸೊ ಯೂನಿವರ್ಸಿಟಿಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದರು ಶ್ರೀರಾಮ್ ಕಾರಂತರು ಅವರ ಒಬ್ಬರು ಗೆಳೆಯ ಶ್ರೀರಾಮ್ ಅಂತ ಹೇಳಿ. ಅವರು ಕೆಲವು ವರ್ಷಗಳ ಕಾಲ ಶೃಂಗೇರಿಯಲ್ಲಿರುವಂಥ ಕಾಲೇಜಲ್ಲಿ ಕೂಡ ಉಪನ್ಯಾಸಕರಾಗಿ ಕಾರ್ಯ ಕಾರ್ಯ ನಿರ್ವಹಿಸ್ತಾ ಇದ್ರು. ಸೊ ಅವ್ರದ್ದು ಇಂಗ್ಲೀಷ್ MA ಆಗಿತ್ತು. ಸೊ ಅವರು ಬಂದು ಈ ಕಡೆ ನಾರ್ತ್ ಕರ್ನಾಟಕದವರು. ಸೊ ಅವರೊಂದಿಗೆ ಪೂರ್ಣಚಂದ್ರ ತೇಜಸ್ವಿಯವರು ಕಾಡಲ್ಲಿ ಮಾಡಿರುವಂತಹ ಶಿಕಾರಿ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಸೊ ಅವರಿಗೆ ಏನಂದರೆ ಶಿಕಾರಿ ಶೃಂಗೇರಿಲಿರೋದ್ರಿಂದ ಯಾವಾಗ್ಲೂ ಅವರು ವೆಜ್ನೇ ತಿಂತಾಯಿದ್ರಂತೆ. ಸೊ ಅವರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅಂತ ಹೇಳಿ ತೇಜಸ್ವಿಯವರ ಮನೆಗೆ ಬಂದಾಗ ಅವರಿಬ್ಬರು ಸೇರಿ ಶಿಕಾರಿಗೆ ಹೋಗ್ತಾ ಇದ್ರಂತೆ. ಸೊ ಅವ್ರ ಜೊತೆ ಅವರ ನಾಯಿ ಕೂಡ ಹೋಗ್ತಾ ಇತ್ತು, ಕಿವಿ ಅಂತ ಹೇಳಿ, ಪೂರ್ಣಚಂದ್ರ ತೇಜಸ್ವಿಯವರು ಸಾಕಿದ್ದಂತಹ ನಾಯಿ. ಸೊ ಮೆಸೇಜ್ ಮಾಡಿ, ನೀವು ಇದ್ದೀರೋ ಇಲ್ವೋ ಗೊತ್ತಾಗುತ್ತೆ. ಯಾರು 8 ಜನ ಇದ್ದೀರಾ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಇನ್ನು ಮಲೆನಾಡು ಅಂತ ಹೇಳಿದ್ರೆ ಅಥವಾ ಆಗ ಇದು ಆಗಿದ್ದು ಇವರ ಮೊದಲ ಒಂದು ಇದು. ಸೊ ಅವರಿದ್ದ ಕಾಲದಲ್ಲಿ ಎಲ್ಲ ಕಡೆ ಫಾರೆಸ್ಟ್ ಇತ್ತು. ಸೊ ಆವಾಗ ಶಿಕಾರಿ ಅಂದರೆ ಹಂಟಿಂಗ್ ಕೂಡ ಇತ್ತು. ಬಟ್ ಈಗ ಎಲ್ಲ ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ ಯಾವುದೇ ಪ್ರಾಣಿನ ಹಂಟ್ ಮಾಡೋಂಗಿಲ್ಲ, ಹಾಗಾಗಿ ಅದನ್ನು ಬ್ಯಾನ್ ಮಾಡಿದ್ದಾರೆ. ಸೊ ಅವರಿಗಾದಂತಹ ಅನುಭವನ ಇಲ್ಲಿ ಚಿತ್ರಣ ಕೊಟ್ಟಿದ್ದಾರೆ. ಸೊ ಕಾಡು ಅಂತ ಹೇಳಿದ್ರೆ ನಮಗೆ ಗೊತ್ತಿರುತ್ತೆ ಅಲ್ಲಿ ಎಲ್ಲ ಥರ ಪ್ರಾಣಿಗಳು ಇರುತ್ತೆ ಅಂತ ಹೇಳಿ. Third like done, thank you sir. 6 ಜನ ಇದ್ದಾರೆ, ಬಟ್ ಯಾರೂ ಮೆಸೇಜ್ ಮಾಡ್ತಾ ಇಲ್ಲ. ಹೇಮು ಇದ್ದರೆ ಲೈಕ್ ಮಾಡಿ ಹೋಗಪ್ಪ. ಸೊ ಇವರಿಗೆ ಶಿಕಾರಿ ಮಾಡೋಕ್ಕೇನು ಬರ್ತಾ ಇರಲಿಲ್ಲ ಪೂರ್ಣಚಂದ್ರ ತೇಜಸ್ವಿಯವರ ಗೆಳೆಯನಿಗೆ. ಇವ್ರ ಜೊತೆ ಹೋಗೋರು, ಪೂರ್ಣಚಂದ್ರ ತೇಜಸ್ವಿಯವ್ರ ಜೊತೆಗೆ ಕಾಡಲ್ಲಿ ಹೋಗೋರು. ಅವರೇನಂತ ಹೇಳಿದ್ರೆ ಸೌಂಡ್ ಮಾಡ್ತಿದ್ರಷ್ಟೇ. ಅವ್ರು ಎಲ್ಲಿ ಸೌಂಡ್ ಮಾಡ್ಕೊಂಡು ಹೋಗ್ತಾರೋ ಆಗ ನಾಯಿ ಕೂಡ ಬೊಗಳ್ಕೊಂಡು ಹೋಗ್ತಾ ಇರ್ತಿತ್ತು ಅವ್ರ ಜೊತೆನೇ, ಕಿವಿ ಅಂತ ಹೇಳಿ. ಅವರ ಬೊಗಳ ಸದ್ದಿಗೆ, ಆ ಒಂದು ಶಬ್ದಕ್ಕೆ ಕಾಡು ಪ್ರಾಣಿಗಳು ಹೊರಗಡೆ ಬರ್ತಿತ್ತು. ಆಗ ಪೂರ್ಣಚಂದ್ರ ತೇಜಸ್ವಿಯವರು ಪ್ರಾಣಿಗಳನ್ನ ಹಂಟ್ ಮಾಡ್ತಾಯಿದ್ರು. ಸೊ ಒಂದ್ಸಲ ಹೀಗೆ ಅವರು ಕಾಡಿಗೆ ಹೋಗಿದ್ರು, ಭೂತನ್ ಕಾಡು ಅಂತ ಹೇಳಿ ನೀವು ಕೇಳಿರಬಹುದು. ಸೊ ಅಲ್ಲಿಗೆ ಹೋದಾಗ ಎಷ್ಟೇ ಅವರು ಪ್ರಯತ್ನ ಪಟ್ಟರು ಒಂದೇ ಒಂದು ಪ್ರಾಣಿನೂ ಅವರಿಗೆ ಸಿಕ್ಕಲ್ಲ. ಸೊ ನಡೆದು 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 ಕಾಡಲ್ಲಿ ಬೇಜಾರಾಗೋಗುತ್ತೆ ಅವರಿಗೆ. ಸೊ ಅವರ ಒಂದು ಉದ್ದೇಶ ಏನು ಅಂದರೆ, ಪ್ರಾಣಿ ಅಂದರೆ ಪ್ರಾಣಿ, ಮನುಷ್ಯ ಅಂದರೆ ಮನುಷ್ಯ, ಎರಡು ಕಾಲಿರುವಂಥ ನಾವು ಮನುಷ್ಯರು. ಸೊ ಎಲ್ಲ ಪ್ರಾಣಿನೂ ಅವ್ರು ತಿಂತಿದ್ರು. ಅವರು ಇದನ್ನ ತಿನ್ನಬಾರ್ದು, ಇದನ್ನ ತಿನ್ನಬಹುದು ಅನ್ನೋದೇನೂ ಇರಲಿಲ್ಲ ಅವ್ರ ಮನಸ್ಸಲ್ಲಿ.
ಸೊ ಅವರು ಚೂ ಚೂ ಅಂತ ಹೇಳಿ ಸೌಂಡ್ ಮಾಡಿಕೊಂಡು ಹೋಗೋರು. ಹಾಗೆ ನಾಯಿ ಕೂಡ ಬೊಗಳ್ತಾ ಇರ್ತಿತ್ತು. ಸೊ ಒಂದ್ಸರಿ ಹೀಗೆ ಹೋದಾಗ ಎಷ್ಟು ಹೊತ್ತಾದ್ರೂ ಅವರಿಗೆ ಸಿಕ್ಕದೇ ಇಲ್ಲ ಶಿಕಾರಿ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಸುಸ್ತಾಗಿ ಯಾವುದೋ ಒಂದು ಕೆರೆ ಕಡೆ ಹೋಗ್ತಾರೆ. ತುಂಬ ಬಾಯಾರಿಕೆ ಆಗಿರುತ್ತೆ. ಆ ನೀರು ಕುಡಿಯೋಣ ಅಂತ ಹೇಳಿದ್ರೆ ಅಲ್ಲಿರುವಂಥ ಒಂದು ಹೊಳೆ ಹರಿತಾ ಇರ್ತದೆ. ಅಲ್ಲಿ ಅವ್ರ ನಾಯಿ ತುಂಬ ಅದಕ್ಕೂ ಸುಸ್ತಾಗಿರುತ್ತಲ್ಲ, ಆ ನೀರೊಳಗಡೆ ಎಲ್ಲ ಆಟಾಡಿ ಕೆಸರು ಮಾಡ್ಕೊಬಿಟ್ಟಿರುತ್ತೆ. ಸೊ ಕುಡಿಯೋವಂಥ ನೀರು ಕೂಡ ತುಂಬ ಗಲೀಜಾಗಿರುತ್ತೆ. ಹಾಗಾಗಿ ಅವರಿಗೆ ನೀರು ಕುಡಿಯೋಕ್ಕೂ ಕೂಡ ಸಾಧ್ಯ ಆಗಲ್ಲ. ಸರಿ, ಇನ್ನು ಇಷ್ಟೊತ್ತಾಯಿತು, ಇನ್ನು ಕತ್ಲೆ, ತುಂಬ ಕತ್ಲೆ, ಅಂದರೆ ಸಂಜೆ ಆಗಿರುತ್ತಲ್ವ, ಕಾಡಲ್ಲಿ ಇನ್ನೇನು ಯಾವಾಗಲೂ ಕತ್ಲೆನೇ ಇರುತ್ತೆ, ಯಾಕಂದರೆ ಥಿಕ್ ಫಾರೆಸ್ಟ್ ಇರೋದ್ರಿಂದ. ಸರಿ, ಇನ್ನು ಇಲ್ಲೇ ಇದ್ದರೆ ಪ್ರಯೋಜನ ಇಲ್ಲ ಅಂತ ಹೇಳಿ ಹೋಗೋಣ ಮನೆಗೆ ಅಂತ ಹೇಳಿ ಅಂದ್ಕೊತಾರೆ. ಅವರು ಇನ್ನೇನು ಹೋಗಬೇಕು ಅನ್ನೋಷ್ಟೊತ್ತಿಗೆ ಮತ್ತೆ ಅವರ ನಾಯಿ ಬೊಗಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಏನು ಮತ್ತೆ ಬೊಗಳ್ತಾ ಇದೆಯಲ್ಲ ಅಂತ ನೋಡಿದಾಗ ಒಂದು ಹಂದಿ, ಪಿಗ್ ಏನಿದೆ ಅದು ಅವ್ರ ಮುಂದೆ ಕ್ರಾಸ್ ಆಗುತ್ತೆ. ಸೊ ಇವ್ರು ಎಲ್ಲೋ ಹೊಡಿಬೇಕು ಅಂತಿರ್ತಾರೆ, ಅಲ್ಲಿ ಬರೋದೇ ಇಲ್ಲ ಅದು. ನೆಕ್ಸ್ಟ್ ಹೋಗಿ ನೋಡಿದಾಗ ಅವರು ಗೆಳೆಯ ಶ್ರೀರಾಮ್ ಅಂತ ಇರ್ತಾರಲ್ಲ, ಅವ್ರ ಮುಂದೆ ಹೋಗಿ ಅವ್ರ ಮುಂದೆ ಇರುತ್ತೆ ಹಂದಿ. ಇವ್ರು ಕೇಳ್ತಾರೆ ಎಲ್ಲಿ ಹೋಯ್ತು ಅಂತ ಹೇಳಿ, ಇಲ್ಲೇ ಇದೆ ಅಂತ ಅವ್ರು ಕಣ್ಸನ್ನೆ ಮಾಡ್ತಾರೆ. ಸೊ ಅವ್ರು ಕೋವಿಲಿ ಅದನ್ನು ಹೊಡಿತಾರೆ. ಹೊಡೆದ್ಮೇಲೆ ಅದು ಆ ನೋವಿಗೆ ಮತ್ತೆ ಓಡ್ ಹೋಗುತ್ತೆ. ಇವ್ರು ಎಷ್ಟು ಹುಡ್ಕಿದ್ರು ಸಿಕ್ಕದೇ ಇಲ್ಲ ಹಂದಿ. ಸೊ ಇವ್ರು ಇನ್ನು ಇದೂ ಸಿಕ್ಕಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಹೊರಟಾಗ ಅವ್ರ ನಾಯಿ ಬೊಗಳ್ಕೊಂಡೇ ಹೋಗುತ್ತೆ. ತುಂಬ ದೂರ ಹೋದ್ಮೇಲೆ ಬೊಗಳ್ತಾ ಇರುತ್ತೆ. ಸೊ ಇವ್ರು ಅವಾಗ ಮೇ ಬಿ ಅದು ಸತ್ತೋಗಿರ್ಬೋದು ಅಂತ ಅಂದ್ಕೊಂಡು ಸತ್ತೋಗಿರ್ಬೋದು ಅಂತ ಹೇಳಿ ಅಂದ್ಕೊಂಡು ಅವರು ಹೋಗ್ತಾರೆ. ಅದು ನೋಡಿದ್ರೆ ಅವರ ಕಾಡಿನ ದಾಟಿ ಬೇರೆ ಕಡೆ ಎಲ್ಲೋ ಬಿದ್ದಿರುತ್ತೆ. ಸೊ ಅದಾದಮೇಲೆ ಅವರು ಶ್ರೀರಾಮನ್ನವರು ನನಗಂತೂ ಇದನ್ನ ಎತ್ಕೊಂಡು ಬರೋಕ್ಕಾಗಲ್ಲ, ಸೊ ನೀವೇ ಹೋಗಬೇಕು ಅಂತ ಹೇಳ್ತಾರೆ. ರೋಬೋಟ್ ಇಲ್ಲ ಇವತ್ತು, ಓನ್ಲಿ ಕೌ. ಇದ್ರದ್ದು ಕಾಲು ಕೂಡ ಮುರಿದಾಕಿದ್ದಾರೆ ನನ್ನ ಮಕ್ಕಳು ನೋಡಿ. ಪುಣ್ಯಕೋಟಿ. ಸೊ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ, ಯಾರಿದ್ದೀರಾ? ಓ ನೈಸ್. ನಿಮಗೇನು ಸರ್ ಸ್ಪೆಷಲ್ ಊಟಕ್ಕೆ? ನೋಡಿ, ಗನ್ನೆಲ್ಲ ಇಟ್ಟಿದ್ದೀವಿ ನಾವಿಲ್ಲಿ.
We are protecting. What cook today? ನಮಗೆ ಸೊಪ್ಪು, ಸೊಪ್ಪು ಸಾರು. ನಿಮಗೇನು? ಲೈವಲ್ಲಿ ಯಾರು ಬಂದಿದ್ದೀರಾ ಮೆಸೇಜ್ ಮಾಡಿ. ಎಲ್ಲೋ ಹೋಗಿ ಬಿದ್ದಿರುತ್ತೆ. ಸೊ ಅದಾದಮೇಲೆ ಇವರು ಅದನ್ನು ಎತ್ಕೊಬರೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. So here rasam, carrot, beans, poriyal. Okay, okay, super. ಅದಾದಮೇಲೆ ಶ್ರೀರಾಮ್ ಅವರು ಎಷ್ಟೇ ಸುಸ್ತಾಗಿದ್ರು ಹೊಡೆದಿರೋ ಹಂದಿನ ಅವ್ರ ಬೆನ್ನ ಮೇಲೆ ಹಾಕಿ ಹೊತ್ಕೊಂಡು ಬರ್ತಾರೆ. ಸೊ ಹೀಗೆ ಕಿವಿ ಜೊತೆಗೆ ಅವರು ಮಾಡಿದಂಥ ಶಿಕಾರಿಯ ಒಂದು ಕತೆ. ಜಿಲೇಬಿ ಸರ್ ಇದ್ದೀರಾ? Black screen no sir, ನಾನು ಕೆಳಗಡೆ ಇಟ್ಟಿದ್ದೆ ಇದನ್ನು. ಸೊ ಹಾಗಾಗಿ ಬ್ಲ್ಯಾಕ್ ಆಗಿತ್ತು. ಯಾರೂ ಇಲ್ಲ ಇವತ್ತು, ಎಲ್ಲರೂ ಎಲ್ಲೋ ಹೋಗಿದ್ದಾರೆ, ಮಲಗಿಬಿಟ್ಟಿದ್ದಾರೆ ಅನಿಸುತ್ತೆ. ಸ್ಯಾಟರ್ಡೆ ಅಲ್ವಾ, ವೀಕೆಂಡ್ ಅಲ್ವಾ, ಹಾಗಾಗಿ ಎಲ್ರಿಗೂ ನಿದ್ದೆ. ಕಾಫಿ ಆಗಿಲ್ಲ, ಆಗಬೇಕು ಸರ್. ನಿಮ್ದಾಯ್ತಾ ಕಾಫಿ? Yes sister.
ಎಲ್ಲರೂ ಮಲಗಿಬಿಟ್ಟಿದ್ದಾರೆ. ಹೇಗಿದೆ ಸರ್ ನಿಮ್ಮೂರ ಕಡೆ weather? I drink tea ನಾವು. ಓಕೆ ಓಕೆ, ನನಗೂ ಅಷ್ಟೆ. ನಾವು ಮಲೆನಾಡವರಾದರೂ ಕಾಫಿ ಜಾಸ್ತಿ, ಬಟ್ ನಾನು ಯಾವುದಾದ್ರೂ ಒನ್ ಟೈಮು ಟೀನ ಪ್ರಿಫರ್ ಮಾಡ್ತೀನಿ. ನಮ್ಮ ಕಡೆ ಟೀ ಕೂಡ, ಟೀ ಎಸ್ಟೇಟ್ ಕೂಡ ಇದೆ. ಸೊ ಹಾಗಾಗಿ ಒರಿಜಿನಲ್ ಟೀ ಪುಡಿ ಸಿಗುತ್ತೆ ನಮಗೆ. So one time I will prefer tea. Thank you ನನ್ನ ಲೈವು ಟೈಮಿಂಗ್ಸ್ ನೆನ್ಪಿಟ್ಕೊಂಡು ಜಾಯ್ನ್ ಆಗಿದ್ದಕ್ಕೆ. I forgotten your channel name. ಇನ್ನೊಂದು ಸರಿ ಹೇಳ್ತೀರಾ ಸರ್ ಚಾನಲ್ ನೇಮ್ನ? ಮರ್ತೋಗ್ಬಿಟ್ಟಿದ್ದೀನಿ ನಾನು. ಇನ್ನೊಮ್ಮೆ ಹೇಳಿ. ಸಾಂಗ್ ಹೇಳ್ಬೇಕಾ ನಾನು? ಹಾಂ, ಯಾವ ಸಾಂಗ್ ಹೇಳೋದಪ್ಪ? ಓಕೆ. ಭಾವದಲೆಯಲಿ ಶಾರದೆ ಗಾನ, ರಾಗ ಹೊಮ್ಮಲು ಶಾರದೆ ನಾಮ, ಹೃದಯ ಹಾಡಿತು ಶಾರದೆ ಗಾನ, ಶಾರದೆ ಗಾನ ಶೃಂಗೇರಿಯ ಧ್ಯಾನ. ಭಾವದಲೆಯಲಿ ಶಾರದೆ ಗಾನ, ರಾಗ ಹೊಮ್ಮಲು ಶಾರದೆ ನಾಮ, ಹೃದಯ ಹಾಡಿತು ಶಾರದೆ ಗಾನ, ಶಾರದೆ ಗಾನ ಶೃಂಗೇರಿಯ ಧ್ಯಾನ, ಶಾರದೆ ಗಾನ ಶೃಂಗೇರಿಯ ಧ್ಯಾನ.
ನನ್ನಯ ಮನವಿಂದು ಶಾರದೆ ಸದನ, ಹೃದಯ ಜ್ಯೋತಿ ಬೆಳಗಿಪೆನು ಅವಳಿಗೆ ದಿನನ. ನನ್ನಯ ಮನವಿಂದು ಶಾರದೆ ಸದನ, ಹೃದಯ ಜ್ಯೋತಿ ಬೆಳಗಿಪೆನು ಅವಳಿಗೆ ದಿನನ. ಹಾಯ್ ರವಿ ಸರ್, ಊಟ ಆಯಿತಾ? ಏನು ಮಾಡ್ತಿದ್ದೀರಾ? ನಿಮ್ಮದು ಟೈಮಿಂಗ್ಸ್ ಏನು ಲೈವ್ದು? ನಂಗೆ ನಿನ್ನೆ ಬರೋಕ್ಕಾಗಲಿಲ್ಲ. ನೀವು ಲೈವ್ ಮಾಡಿದ್ರೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ. ಹಾಯ್ ಹೇಳಿ ಹೋದ್ರಾ ಸರ್ ನೀವು? ಜಿಲೇಬಿ ಸರ್, ಇದ್ದೀರಾ ನೀವು? ನಾನು ಡೈಲಿ ಮಾಡೋಲ್ಲ. Okay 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 sir, okay. ಅಯ್ಯೋ ಸರ್, ಏನು ಚೆನ್ನಾಗಿಲ್ಲ ವಾಯ್ಸು, ಸುಳ್ಳು ಸುಳ್ಳು ಹೇಳ್ತೀರಾ ನೀವು. ಅವಾಗ ಅವಾಗ ಮಾಡ್ತೀನಿ. ಓಕೆ ಓಕೆ, ಅಂದರೆ ವೀಕ್ಲಿ 2 ಡೇಸ್ ಅಥವಾ ವೀಕ್ಲಿ 3 ಡೇಸ್ ಆ ರೀತಿ ಮಾಡ್ತೀರಾ ನೀವು? ಏನು ನನಗೊಂದು ಹಾಡು ಹೇಳಕ್ಕೆ ಹೇಳಿದ್ರು, ಹಾಡು ಹೇಳಿದೆ, ಅದಕ್ಕೆ ವಾಯ್ಸ್ ಚೆನ್ನಾಗಿದೆ ಅಂತಿದ್ದಾರೆ ಅಷ್ಟೆ. ಹಾಯ್ ಆ್ಯಮ್ ವ್ಲಾಗ್ಸ್, ಹೇಗಿದ್ದೀರಾ? ಊಟ ಆಯಿತಾ? ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. Ravi sir, am vlogs. Song. ಅಯ್ಯೋ ಸರ್, ಏನು ಗೊತ್ತಾ, ನಾನು ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡೋಷ್ಟೊತ್ತಿಗೆ ಇದ್ದಿದ್ದು ನಾವು 13 ಜನ. ಸೊ ಹಾಗಾಗಿ ಅಲ್ಲಿ ಯಾರಿಗೂ ಹಾಡೇ ಬರ್ತಿರ್ಲಿಲ್ಲ. ಇನ್ನೇನು ಮಾಡೋದು, ಇದ್ದವರಲ್ಲೇ ಹಾಡಬೇಕಲ್ಲ ಅಂತ ಅವಾಗ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಡಿಗ್ರಿಲೆಲ್ಲ ಕಾಂಪಿಟೇಷನ್ಗೆ ಹೋಗ್ತಿದ್ವಿ, ಬಟ್ ಗ್ರೂಪ್ ಸಾಂಗ್ಸ್ ಅಷ್ಟೇ, ಫೋಕ್ ಸಾಂಗ್ಸ್, ಜನಪದ ಗೀತೆ ಏನಾದರೂ ಹೇಳ್ತಾ ಇದ್ವಿ. ಇಂಡಿವಿಜುವಲಾಗಿ ಏನೂ ಹಾಡ್ತಿರ್ಲಿಲ್ಲ. ಸೊ ಹಾಗಾಗಿ ಹಾಗೆ ಹಾಡ್ತೀವಷ್ಟೆ, ತುಂಬ ಚೆನ್ನಾಗೇನು ಹಾಡಲ್ಲ ಸರ್. ಹಾಯ್ ಪಾವನಿ ಸಿಸ್, ಹೇಗಿದ್ದೀರಾ? ಊಟ ಆಯಿತಾ? ನಾನು ನಿಮಗೆ ಆಲ್ರೆಡಿ ಕನೆಕ್ಟ್ ಆಗಿದ್ದೀನಿ ಅಂದ್ಕೊತೀನಿ. ಓ ನವಿಲೇ ಹೆಣ್ಣವಿಲೇ, ಓ ನವಿಲೇ ನವಿಲೇ ಹೆಣ್ಣವಿಲೇ ನವಿಲೇ. Thank you sister. ನೀ ತಂದಿರೇ ನೋಡಿಲ್ಲಿ ತಾರೆ ನಾಚಿದೆ. ಹಾ ಸಿಸ್, ನಾನು ಕೂಡ ಆಗಿದ್ದೀನಿ. Okay, thank you, thank you sister. ಅಯ್ಯೋ, ನಾನೇನು ಚೆನ್ನಾಗಿ ಹಾಡಲ್ಲ, ಸುಮ್ಮನೆ ಹಾಡಿದೆ ಅಷ್ಟೆ. ನೀವೆಲ್ಲ ಕಂಟಿನ್ಯೂಸ್ ಆಗಿ ಲೈವಲ್ಲಿ ಒಂದು ಅಟ್ಲೀಸ್ಟ್ 10 to 15 minutes ಇದ್ದರೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ಬೋದು. ಬಟ್ ಪಾಪ ಯಾರಿಗೂ ಇರೋಕ್ಕಾಗ್ತಿಲ್ಲ.
ಏನು ಸಿಂಗರ್ ಏನೋ ಹೋಗು, ಎಂಥದ್ದು ಇಲ್ಲ. Welcome Pavani sis. Pavani sister ಇದ್ದೀರಾ? Have a good day. ಯಾಕೆ ಸರ್ ಹೊರಟು ಬಿಟ್ರಾ ನೀವು Jalebi sir? Dear friends please. Okay, ಇದೇ ಚಾನಲ್ಲ ಸರ್ ನಿಮ್ಮದು? ಸ್ಕ್ರೀನ್ಶಾಟ್ ತೊಗೊಂಡಿರ್ತೀನಿ. ಬೇರೆ ಯಾವುದಾದ್ರೂ ಚಾನಲ್ ಇದೆಯಾ ನಿಮ್ಮದು? ಜಿಲೇಬಿ ಅಂತ, ಹ್ಞೂ ಸರ್, ಜಿಲೇಬಿ ಅಂತ ನಾಮಕರಣ ಮಾಡಿದ್ದೀವಿ. ಅವ್ರ ಹೆಸರು ನಮಗೆ ತಮಿಳಲ್ಲಿರೋದ್ರಿಂದ ಗೊತ್ತಾಗಲ್ವಲ್ಲ, ಸೊ ಹಾಗಾಗಿ. Why cow standing only? ಮಲಗಿಸ್ಬಿಡ್ಲಾ ಬಿಡಿ, ಮಲ್ಕೊಪ್ಪ, ಸುಸ್ತಾಗಿದೆ ಅದಕ್ಕೆ ಮಲಗಿದೆ. ಸೊ ನಮ್ಮ ಸ್ಕಿನ್ ಹೇಗಿರುತ್ತೆ ನೋಡಿ, ಸ್ಕಿನ್ ಮತ್ತು ಹೇರು ನೋಡಿದ್ದೀರಾ? ಇಲ್ಲೆಲ್ಲ ರೂಟ್ಸ್ ಹೋಗಿರುತ್ತೆ, ಹೇರ್ ರೂಟ್ಸ್ ಇಲ್ಲಿ ತನಕ ನೋಡಿದ್ರಾ? ಸ್ವೆಟ್ ಗ್ಲ್ಯಾಂಡ್ಸ್ ಅಂತ ಹೇಳ್ತೀವಲ್ಲ, ಬೆವರಿನ ಇದು ಗ್ಲ್ಯಾಂಡ್ ಅದಿದು. ಇದು ಸ್ವೆಟ್ ಪೋರ್ಸ್. ಹಾಗೆ ಇದು ನಮ್ಮ ಚರ್ಮ, ಸ್ಕಿನ್ ಇದೆಯಲ್ಲ, ಸ್ಕಿನ್ ಹೇಗಿರುತ್ತೆ ಅಂತ. ರವಿ ಸರ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಕೊಡಿ.
ಸ್ವೆಟ್ ಪೋರ್ಸು, ಹೇರ್ಸು, ಇದು ನಮಗೆ ಕೂದಲಿಂದ, ಅಂದರೆ ಚರ್ಮದಿಂದ ಬಂದಿರುತ್ತಲ್ಲ ಕೂದಲು, ನೋಡಿ ಹೇಗಿರುತ್ತೆ. ಡಾಕ್ಟರ್ ಅಲ್ಲ ಸರ್, ಫಾರ್ ಇನ್ಫಾರ್ಮೇಷನ್ ಅಷ್ಟೇ. ನೋ ಸರ್, ನಂದು MSc botany, diploma medicinal plants. But ನನಗೆ ಇವೆಲ್ಲ ಇಷ್ಟನೇ. ಝುವಾಲಜಿ ಮಾಡಿದ್ದೆ ನಾನು BScಲಿ. ಸೊ ಹಾಗಾಗಿ ಕೆಲವೊಂದು ಟಾಪಿಕ್ಸ್ ನಮಗಿತ್ತು. ಸೊ the human brain ಹೇಗಿದೆ ಮನುಷ್ಯನ ಬ್ರೈನ್ ನೋಡಿ. ಓ ಸೂಪರ್ಬ್. ನಮ್ಮದು ಮೇಜರ್ ಆರ್ಗನ್ ಬಂದು ನರ್ವಸ್ ಸಿಸ್ಟಮ್ದು, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಬಂದು ಬ್ರೈನ್. ಇದು ಒಳಗಡೆ ಹೇಗಿರುತ್ತಲ್ಲ ಸೆಕ್ಷನ್, ಇದು ಬ್ರೈನ್ ಹಿಂದ್ಗಡೆಯಿಂದ ನೋಡಿದರೆ, ಬ್ಯಾಕ್ ಸೈಡಿಂದ. ಇದು ಬ್ರೈನ್ದು ಸೆಕ್ಷನ್ ತೆಗೆದಿರ್ತಾರೆ, ಇದು ಬ್ರೈನ್ದು. ಸೊ ಅದರದ್ದು okay, section through skull and brain. Next nervous system ಹೇಗಿದೆ ನೋಡಿ. ಬ್ರೈನ್ ಎಲ್ಲಿರುತ್ತೆ ಎಲ್ಲ ಇದೆ. This is nervous system of. ಇದು ಸ್ಪೈನಲ್ ಕಾರ್ಡ್ದು ಸೆಕ್ಷನ್, ಇದು ಸ್ಪೈನಲ್ ಕಾರ್ಡ್. ನೆಕ್ಸ್ಟ್ ನಮ್ಮ ಐ, ಕಣ್ಣು ಹೇಗಿದೆ, eye sight, organ of sight. All in one. Hi doctor. Doctor ಅಲ್ಲ, ಡಾಕ್ಟರ್ ಓದಿಲ್ಲ ನಾನು. ನಿಮ್ಮ ಮೆಸೇಜ್ ಬರ್ತಿಲ್ಲ ನನಗೆ, ನಾನು ಬೇರೆದ್ರಲ್ಲಿ ಚೆಕ್ ಮಾಡಿದೆ. ನಂದ್ರಲ್ಲಿ ಮೇ ಬಿ ಹೈಡ್ ಆಗಿರ್ಬೋದೇನೋ.
ಹೇಗಿದ್ದಿದೆ ಐ? ಕಣ್ಣು ಬರೀ ನಾವು ಇಲ್ಲಿ ಮಾತ್ರ ನೋಡ್ತಿರ್ತೀವಿ. ದೂರ ಹೋದರು. ಯಾರು ದೂರ ಹೋದರು? ನಿಮ್ಮ ಮೆಸೇಜ್ ನಂಗೆ ಬರ್ತಿಲ್ಲ. ನಾನು ಬೇರೆ ಒಂದು ಮೊಬೈಲಲ್ಲಿ ಚೆಕ್ ಮಾಡಿದೆ, ನಿಮ್ಮ ಮೆಸೇಜ್ ಅದ್ರಲ್ಲಿ ಬರ್ತಿದೆ, ನನಗೆ ಇದ್ರಲ್ಲಿ ಬರ್ತಿಲ್ಲ. ಬ್ಯಾಕ್ ಹೋಗಿ ಬನ್ನಿ. ಡಾಕ್ಟ್ರಾ? ಡಾಕ್ಟ್ರ್ ಎಲ್ಲೋದ್ರು ಗೊತ್ತಿಲ್ಲ ನನಗೆ. ಹೋ, ಸೂಪರ್. ಸೊ ಕಿವಿ. ಊಟ ಆಯಿತು ನಂದು, ನಿಮ್ದಾಯ್ತಾ? ಯಾಕೆ ಮೆಸೇಜೇ ಬರ್ತಿಲ್ಲಲ್ಲ? ಊಟಕ್ಕೆ ನಮಗೆ ಸೊಪ್ಪುಸಾರು, ಅನ್ನ. ನನಗೆ ಮೆಸೇಜೇ ಬರ್ತಿಲ್ಲ. ಒಂದ್ಸರಿ ಆಫ್ ಆಗಿ ಆನ್ ಆಗ್ತೀನಿ.